ಜನ್ಮ ದಿನೋತ್ಸವ. ಸೊ ಅವ್ರ ಸಮಾಧಿ ಪಕ್ಕನೇ ಒಂದು ಲೈಬ್ರರಿಯನ್ನು ಕಟ್ಟಿದ್ದೀನಿ, ಕೆ ಸಿ ರೆಡ್ಡಿ ಸರೋಜಮ್ಮ ಮೆಮೋರಿಯಲ್ ಲೈಬ್ರರಿ ಅಂತ ಕಟ್ಟಿದ್ದೀನಿ.
ಎಲ್ಲಿ ಮೇಡಮ್? ನಿಮ್ಮೂರಲ್ಲ ಮೇಡಮ್?
ಕ್ಯಾಸಂಬಳ್ಳಿ ಕೆ ಸಿ ರೆಡ್ಡಿ ಸಮಾಧಿ ಪಕ್ಕನೇ. ಅವ್ರಿಗಿರೋದು ನಾಲ್ಕು ಗುಂಟೆ, ಆರು ಸಾವಿರ ಎಕರೆದಲ್ಲಿ ನಾಲ್ಕು ಗುಂಟೆ ಜಾಗ ಇವತ್ತವರೆಗೂ ಮಿಕ್ಕಿದೆ. Husband and wife modern library, computer ಫೆಸಿಲಿಟಿನೂ ಇದೆ, ಇಂಟರ್ನೆಟು ಇದೆ. ನಿಯರ್ಲಿ ಸೆವೆನ್ ಲ್ಯಾಕ್, ಏಳು ಲಕ್ಷ ವರ್ತ್ ಬುಕ್ಸು ಆಲ್ರೆಡಿ ತಂದಿಟ್ಟಿದ್ದೀನಿ. ಪ್ಲೇ ಗ್ರೂಪ್ ಸ್ಕೂಲಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಸಿಲೆಬಸ್ ಪ್ರಕಾರ ಬುಕ್ಸು, ಸಿ ಡಿಸು. ನಾನು ಸ್ಕೂಲಲ್ಲೂ ಭೇಟಿ ಮಾಡಿ ಮಾತಾಡಿದೆ ಸ್ವಲ್ಪ ಟೀಚರ್ಸ್, ಗೌರ್ಮೆಂಟ್ ಟೀಚರ್ಸ್ ಹತ್ರ. ಅವ್ರು ಜನರಲಿ ಏನ್ ಹೇಳ್ತಾರೆ, ಮೇಡಮ್ ನಮಗೆ ಒಂದು ಸ್ಕೂಲ್ ಹತ್ತು ಕ್ಲಾಸ್ ಸೆಕ್ಷನ್ಸ್ಗೆ, ಹತ್ತು ಸ್ಟ್ಯಾಂಡರ್ಡ್ಗೆ ಹತ್ತು ಜನ ಟೀಚರ್ಸ್ ಅಲ್ಲಿ, ಅಂದ್ರೆ ಒಂದೊಂದು ಸಬ್ಜೆಕ್ಟ್ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಅದನ್ನು ಪಾಠ ಮಾಡ್ಬೇಕಾದ ಪರಿಸ್ಥಿತಿಗಳಿದೆ. ಪ್ಲಸ್ ನಮಗೂ ಗೌರ್ಮೆಂಟ್ ಅವ್ರು ಏನೇನೋ ಹೇಳ್ತಾರೆ, ಅಲ್ಲಿ ಇಲ್ಲಿ ಮೀಟಿಂಗ್ ಎಲ್ಲ ಹೋಗ್ಬೇಕು ಅಂತ. ಸೊ ನಾನೇನ್ ಮಾಡಿದೆ, ಸಿ ಡಿ ಒಂದೊಂದು ಸಿ ಡಿ ಎರಡು ಸಾವಿರ ರೂಪಾಯಿ, ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ಸಿ ಡಿ ತಂದು ಇಟ್ಟಿದ್ದೀನಿ. ಅಲ್ಲಿ ಪ್ರೊಜೆಕ್ಟರ್ ಹಾಕ್ತೀನಿ, ಅವ್ರಿಗೂ ಹಾಕಕ್ ಹೇಳ್ಕೊಂಡಿದ್ದೀನಿ. ಅದೇ ಟೀಚರ್ಸ್ ನೀವು ನಿಮ್ಮ ಮಕ್ಳು ಕರ್ಕೊಂಡ್ಬಂದು projector hockey, live demonstration, live example, syllabus ಪ್ರಕಾರ, ಟಾಪಿಕ್ ಪ್ರಕಾರ ಇದೆ. ಸೊ ಸ್ಟೂಡೆಂಟ್ಸ್ ನಾಳೆ May fifth two thousand seventeen K C Reddy ಅವ್ರದ್ದು hundred and sixteenth birth anniversary, ನೂರ ಹದಿನಾರನೇ ಶ ಜನ್ಮ ಶತೋತ್ಸವ. ಸೊ ಇಡೀ ಕರ್ನಾಟಕದಿಂದ, ನಾರ್ತ್ ಕರ್ನಾಟಕ, ಬೀದರ್, ಗುಲ್ಬರ್ಗ, ರಾಯಚೂರಿಂದನೂ ಅವ್ರ ಸಮಾಧಿ ನೋಡಿ ಅವ್ರಿಗೂ ರೆಸ್ಪೆಕ್ಟ್ ಪೇ ಮಾಡಬೇಕು. ಇಷ್ಟು ವರ್ಷ ನಮ್ಗೆ ಅವ್ರ ಬಗ್ಗೆ ಗೊತ್ತಿರಲಿಲ್ಲ, ಈಗ ನಮಗೆ ಗೊತ್ತಾಗಿದೆ. ನೀವೆಲ್ಲ ಕಡೆ ಬಂದು ಪ್ರೆಸ್ ಮೀಟ್ ಮಾಡಿದ್ದೀರಾ, ನಮಗೆ ಗೊತ್ತಾಗಿದೆ. ನಾವು ಬಂದು ಅಲ್ಲಿ ಅವ್ರಿಗೊಂದು ರೆಸ್ಪೆಕ್ಟ್ ಪೇ ಮಾಡಬೇಕು ಅಂತ ಹೇಳಿ ಅಲ್ಲಿಂದಾನು ಜನರು ಬರ್ತಿದ್ದಾರೆ. ಸೊ ನನ್ನ ರಿಕ್ವೆಸ್ಟ್, ಕೋಲಾರಿಂದ ಎಲ್ಲ ಜನರು ಬಂದು ಒಂದು ಹತ್ತು ನಿಮಿಷ ಅವ್ರ ಸಮಾಧಿ ಹತ್ರ ಬಂದು ರೆಸ್ಪೆಕ್ಟ್ ಪೇ ಮಾಡಿ ಹೋಗಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಇಂಡಿವಿಜುವಲ್ ಆಗಿ ಎಲ್ಲರಿಗೂ ನಾವು ಒಬ್ಳೇ ಕಷ್ಟಪಟ್ಟು ಮಾಡ್ತಿದ್ದೀನಿ. ಇಂಡಿವಿಜುವಲ್ ಆಗಿ ನನಗೆ because common person ಆಗಿ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಸೊ ಅದಕ್ಕೆ ಮೀಡಿಯಾ ದ್ವಾರ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಇಡೀ ಕೋಲಾರ ಜಿಲ್ಲೆಯವರು, ಮುಲ್ಬಾಗಲ್, ಕೋಲಾರ, ಯಾಕಂದ್ರೆ ನಿಮ್ಮೆಲ್ಲರಿಗೂ ಅವರು ಸಿ ಎಂ ಆದವರು, ಎಲ್ಲರಿಗೂ ಸಿ ಎಂ ಆದವರು. ಸೊ ಎಲ್ಲರೂ ಬಂದು ರೆಸ್ಪೆಕ್ಟ್ ಪೇ ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲೇ ಅದರ ಸಮಾಧಿ ಪಕ್ಕ ಒಂದು ಲೈಬ್ರರಿನೂ ಮಾಡಿದ್ದೀನಿ, ಕೆ ಸಿ ರೆಡ್ಡಿ ಸರೋಜಮ್ಮ ಮಾಡರ್ನ್ ಲೈಬ್ರರಿ ಅಂತ. ಏಳು ಲಕ್ಷ ಏಳು ಲಕ್ಷ ಬುಕ್ಸು, ಏಳು ಲಕ್ಷ ರುಪೀಸ್ ವರ್ತ್ ಬುಕ್ಸ್ ಇಟ್ಟಿದ್ದೀನಿ, ಪ್ಲಸ್ ಸಿ ಡಿಸು, ಕಂಪ್ಯೂಟರ್ಸ್ ಎಲ್ಲ ಇಟ್ಟಿದ್ದೀನಿ. ಸ್ಕೂಲ್ ಮಕ್ಕಳು, college, K A S, I A S ಅವರೆಲ್ಲ ಓದೋಕೆ ಎಲ್ಲ ಬುಕ್ಸು, ರಿಕ್ವೈರ್ಮೆಂಟ್ಸ್ ಎಲ್ಲ ಅಲ್ಲಿದೆ, ಬಂದು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಇಂಪಾರ್ಟೆಂಟ್ ಏನೋ, ಫಸ್ಟ್ ಟೈಮ್ ಇಷ್ಟು ವರ್ಷಕ್ಕೆ ನಮ್ಮ ವಿಧಾನಸೌಧ, ಅವರು ಸಿ ಎಂ ಆಗಿದ್ದು ನೈನ್ಟೀನ್ ಫೋರ್ಟಿ ಸೆವೆನ್ ಫಿಫ್ಟಿ ಟೂವರೆಗೂ ಐದು ವರ್ಷ. ಅವತ್ತಿಂದ ಇವತ್ತುವರೆಗೂ ಅವ್ರ ಹೆಸರಲ್ಲಿ ಎಲ್ಲೂ ಏನು ನೇಮಕವನ್ನು ಮಾಡೇ ಇಲ್ಲ, ಆಗ್ಲೇ ಇಲ್ಲ. ಅದು ಸ್ಟಾರ್ಟ್ ಮಾಡೋಣ ಅನ್ಕೊಂಡ್ರು, ಬಟ್ ಏನೋ ರೀಸನ್ ಇಂದ ಆಗ್ಲಿಲ್ಲ. ಸೊ ಫಸ್ಟ್ ಟೈಮ್ ಇಡೀ ಸ್ಟೇಟಲ್ಲಿ ಕೆ ಸಿ ರೆಡ್ಡಿ ಅಂತ ಒಂದು ಲೈಬ್ರರಿ ಅವ್ರ ಸಮಾಧಿ ಪಕ್ಕ.